ಆತ ಶಿವನ ಪರಮ ಭಕ್ತ. ಶಿವನ ಆರಾಧಕನಾದ ಆತ ತನ್ನ ಜಮೀನಿನಲ್ಲಿ ಲಕ್ಷದ ಒಂದು ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದಿದ್ದಾರೆ. ಹಾಗಿದ್ದರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ. ಜಮೀನಿನಲ್ಲಿ ಲಕ್ಷದ ಒಂದು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದ ಭಕ್ತ. davanagere ತಾಲೂಕಿನ ಶ್ಯಾಗಲಿ ಗ್ರಾಮದ ಸಣ್ಣ ಮಲ್ಲಪ್ಪ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದವರು. ಶಿವಲಿಂಗಗಳನ್ನ ಪ್ರತಿಷ್ಠಾಪಿಸಿ ಭಕ್ತಿಯ ಪರಾಕಾಷ್ಠೆ ಮೆರೆದ ಸಣ್ಣ ಮಲ್ಲಪ್ಪ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬುವಂತೆ ಶಿವನ ಆರಾಧಕರಾದ davanagere ತಾಲೂಕಿನ ಶ್ಯಾಗಲಿ ಗ್ರಾಮದ ಸಣ್ಣ ಮಲ್ಲಪ್ಪ ತಮ್ಮ ಜಮೀನಿನಲ್ಲಿ ಲಕ್ಷದ ಒಂದು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಶ್ಯಾಗಲಿ ಗ್ರಾಮದಿಂದ ಕೋಡಿಹಳ್ಳಿ ಗ್ರಾಮಕ್ಕೆ ತೆರಳುವ ಮಾರ್ಗದಲ್ಲಿರುವ ಸಣ್ಣ ಮಲ್ಲಪ್ಪ ಅವರ ತೋಟದಲ್ಲಿ ಇಪ್ಪತ್ತು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದು, ಒಂದೊಂದು ಲಿಂಗದಲ್ಲಿ ಐದು ಸಾವಿರದಂತೆ ಒಟ್ಟು ಲಕ್ಷದ ಒಂದು ಶಿವಲಿಂಗಗಳಿವೆ. ಹೌದು, ಶಿವಲಿಂಗಪ್ಪ ಅವರ ತೋಟದಲ್ಲಿ ನೂರಾರು ವರ್ಷಗಳ ಹಿಂದೆ ಮಹೇಶ್ವರ ಜಾತ್ರೆ ನಡೆಯುತ್ತಿದ್ದು, ಸೂಕ್ತ ದಾರಿ ವ್ಯವಸ್ಥೆ ಇಲ್ಲದೆ ಇರುವ ಕಾರಣ ಬೇರೆ ಕಡೆ ಇದೀಗ ಮಹೇಶ್ವರ ಜಾತ್ರೆ ನಡೆಯುತ್ತಿದ್ದು, ಆ ತೋಟವನ್ನು ಹಳೆ ಮಹೇಶ್ವರ ತೋಟ ಎಂದು ಕರೆಯುತ್ತಾರೆ. ಸಣ್ಣ ಮಲ್ಲಪ್ಪ ಶಿವನ ಆರಾಧಕರಾಗಿದ್ದು, ಕೊನೆಗೆ ಅವರೇ ಶಿವನ ದೇವಸ್ಥಾನವನ್ನು ತಮ್ಮ ತೋಟದಲ್ಲಿ ತಮ್ಮ ಕೈಯಾರೆ ನಿರ್ಮಿಸಿದ್ದಾರೆ.
ಈ ದೇವಸ್ಥಾನ ಮಾಡಿದ್ದು ಇಲ್ಲಿ ಸುತ್ತಮುತ್ತಲ ಹಳ್ಳಿಯವರು ಇಲ್ಲಿ ಮಹೇಶ್ವರನ ಹಬ್ಬ ಅಂತ ಮಾಡೋರು. ಅಂದರೆ ನಮಗೂ ಗೊತ್ತಿಲ್ಲ, ಅದು ಹಳೇ ಮಹೇಶ್ವರನ ತೋಟ ಅಂತ ಇದು ಹೆಸರುವಾಸಿ ಆಗಿರೋದು. ಇದು ಇದು ಬರ್ತಾ ಬರ್ತಾ ಅವ್ರೇನು ಮಾಡಿದರು, ದಾರಿಲ್ದ ಉದ್ದೇಶ ಬೇರೆ ಕಡೆ ಶಿಫ್ಟ್ ಮಾಡಿದರು. ಆ ನಂತರ ನಾವೇನು ಮಾಡಿದ್ವಿ, ಇದು ನಮಗೆ ದೇವರು ಎಲ್ಲೇ ಕೇಳಿದಾಗ ಇಲ್ಲ ನಿಮಗೆ ಕಾಡಾಟ, ನೀವು ಅದನ್ನು ಮಾಡಲೇಬೇಕು ಅಂತ ಹೇಳ್ದಂಗೆ ಅದು ನಮಗೆ ಹಂಗೆ ಕಾಡ್ತು. ಆವಾಗ ನಾವೇನು ಮಾಡಿದ್ವಿ, ಇದನ್ನು ಸಾಧು ಸಂತರುಗಳ್ನ ಎಲ್ಲ ಕರೆ ಕಳಿಸಿ ಇಲ್ಲಿ ವರ್ಷಕ್ಕೊಂದು ಸರಿ ಹಬ್ಬ ಮಾಡ್ತಿದ್ವಿ. ಅದು ಆ ಮನಸ್ಸಿನ ಪ್ರಭಾವ ಏನಾಯ್ತು ಅಂದರೆ ಇಲ್ಲಿ ದೇವಸ್ಥಾನ ಮಾಡಲೇಬೇಕು ಅಂತ ನಮಗೆ ಅನಿಸ್ತು. ಆವಾಗ ನಾವೇನು ಮಾಡೋಕ್ಕೂ ನನ್ನ ಕೈಯ ದುಡ್ಡಿಲ್ಲ, ಆದರೂ ಬಡತನ ಸ್ಥಿತಿ, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡಿ ಅದು ಏನೇನೋ ಆ ಸ್ವಾಮಿ ಆಟ ಅದು ಕಚ್ಕೊಂಡ ಮೇಲೆ ಈ ದೇವಸ್ಥಾನ ನಾವು ಉದ್ಭವಿಸಿದ್ದು. ಈ ದೇವಸ್ಥಾನನ ಹೆಂಗೆ ನಡೀತು ಅಂದರೆ ಇದು ಭಾಳ ಪ್ರಯತ್ನದಿಂದ ನಡೀತಾ ಹೊರತು ಸುಲಭ ಉಪಾಯದಲ್ಲಿ ನಡೀಲಿಲ್ಲ ನಮಗೆ. ಭಾಳ ಪ್ರಯತ್ನ ಮಾಡಿದೆ, ಆದರೆ ಪ್ರಯತ್ನಕ್ಕೆ ಆ ದೇವರು ಫಲ ಕೊಟ್ಟ.
ಇಷ್ಟಕ್ಕೆ ಸುಮ್ಮನಾಗದ ಸಣ್ಣ ಮಲ್ಲಪ್ಪ ಒಂದು ದಿನ ಲಕ್ಷ್ಮೇಶ್ವರ ಬಳಿ ಇರುವ ಮುಕ್ತಿ ಮಂದಿರಕ್ಕೆ ಹೋಗಿದ್ದಾರೆ. ಅವರು ಅಲ್ಲಿ ಒಂದು ಲಾರಿಯಲ್ಲಿ ಬಂದಿದ್ದ ಶಿವಲಿಂಗಗಳನ್ನು ನೋಡಿದಾಗ ಅವರಿಗೆ ಪ್ರೇರಣೆಯಾಗಿ ನಾನು ಶಿವಲಿಂಗಗಳನ್ನು ಸ್ಥಾಪಿಸಬೇಕೆಂದು ಮನಸ್ಸಿಗೆ ಬಂದಿದೆ. ಕೊನೆಗೆ ಇವರೇ ಹತ್ತು ಲಕ್ಷ ರೂಪಾಯಿ ಹಣದಲ್ಲಿ ಇಪ್ಪತ್ತು ಶಿವಲಿಂಗಗಳನ್ನ ತಂದಿದ್ದಾರೆ. ಇದರಲ್ಲಿ ಒಂದೊಂದು ಲಿಂಗದಲ್ಲಿ ಐದು ಸಾವಿರ ಲಿಂಗಗಳಿದ್ದು ಒಟ್ಟು ಲಕ್ಷದ ಒಂದು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದರಲ್ಲದೆ ಪ್ರತಿನಿತ್ಯ ಅಭಿಷೇಕ ಪೂಜೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ.
ಮುಕ್ತಿ ಮಂದಿರ ಲಕ್ಷ್ಮೇಶ್ವರದ ಆ ಕಡೆ ಬರುತ್ತೆ, ಅಲ್ಲಿ ಮೂರು ಕೋಟಿ ಲಿಂಗ ಸ್ಥಾಪನೆ ಮಾಡ್ತಾರೆ. ಅಲ್ಲಿ ನಾವು ಹೋದಾಗ ಏನಾಯ್ತು ಅಂದರೆ ನಮಗೆ ಭಾಳ ಮತ್ತೊಂದು ನಮೂನಿ ಕಾಟ ಆಯ್ತು. ಅಲ್ಲಿ ಹೋಗಿ ಆ ಶಿವಲಿಂಗ ನೋಡಿದ್ವಿ. ನೋಡಿದ ನಂತರ ಲಾರಿ ಬಂದಿತ್ತು, ಅಲ್ಲಿ ಶಿವಲಿಂಗದ ಲಾರಿ ಬಂತು. ನಾನು ಒಳ್ಳೆ ಟೈಮ್ನಾಗ ಅದು ಬಂದಾಗ ಅಲ್ಲಿ ನಾನು ಹಿಂಗೆ ಹತ್ತಿ ಲಾರಿ ಹತ್ತಿ ಹಿಂಗೆ ನೋಡಿದೆ ಅಷ್ಟೇ, ಇಳಿದೆ. ಕೆ ಆವಾಗ ಏನಾಯ್ತು ಅಂದರೆ ಒಬ್ಬರು ಮುಂದೆ ಹೋಗೋನು, ಅಲ್ಲಪ್ಪ ಕ್ಲೀನಾಗಿ ನೋಡು ಅಂತ ಹೇಳಿದ ಅವನು ಅಷ್ಟೇ. ಕ್ಲೀನಾಗಿ ನೋಡು ಅಂದ. ಕ್ಲೀನಾಗಿ ಹತ್ತಿ ನೋಡಿದೆ. ಆ ನೋಡಿದ ಮೇಲೆ ಅದು ಏನಾಯ್ತೋ ಏನು ಸುಗುಣ ನನಗೂ ಅದು ಗೋಚರ ಇಲ್ಲ, ಒಂಥರ ಆಗಿಬಿಡ್ತು. ಆವಾಗ ಇಲ್ಲ, ನಾನು ಇಲ್ಲೊಂದು ಲಕ್ಷಲಿಂಗ ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಂದ ಆ ಲಾರಿಗೆ ನಿಂತ್ಕಂಡೆ ನಾನು ಅಂದ್ಕಂಡೆ. ಅಲ್ಲಿಂದ ಇದು ಕೊರೋನಾ ಆಗೋದಕ್ಕಿಂತ ಮುಂಚೆನೇ ಇದು ಆದ ಪ್ರಸಂಗ. ಆದರೂ ಇದನ್ನು ಪ್ರಯತ್ನ ಮಾಡಿದ್ದು ನನಗೆ ಭಾಳ ತೊಂದರೆ ಆಯಿತು. ಯಾರ್ಯಾರ ನಿಮ್ಮಂಥವ್ರು ಐದು ಹತ್ತು ರೂಪಾಯಿ ಕೊಟ್ಟದ್ದಾಗಲಿಲ್ಲ. ಒಂದು ಐದಾರು ಜನ ಒಂದೊಂದು ಹತ್ತು ಹತ್ತು ಸಾವಿರ ಕೊಟ್ಟರು ನಮ್ಮ ಸಂಬಂಧಿಕರೊಳಗೆ. ಹಿಂಗೆ ದುಡ್ಡು ಎತ್ತಿದೆ, ಎತ್ತಿ ಆವಾಗ ಇದನ್ನು ಮಾಡಿದೆ. ಇದು ನಾಲ್ಕು ವರ್ಷ ಪ್ರಯತ್ನ ಇದು.
ಸಣ್ಣ ಮಲ್ಲಪ್ಪ ಅವರು ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿರುವ ಜಾಗಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನ ಎಂದು ಕರೆಯುತ್ತಾರೆ. ಜಿಲ್ಲೆಯಲ್ಲಿ ಒಂದೇ ಸ್ಥಳದಲ್ಲಿ ಲಕ್ಷದ ಒಂದು ಶಿವಲಿಂಗಗಳು ಇರುವುದು ಇದೊಂದೇ ಸ್ಥಳದಲ್ಲೇ. ಈ ಸ್ಥಳವು ಭಕ್ತರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುವ ಪುಣ್ಯಸ್ಥಳವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿಗೆ ಬರುವ ಭಕ್ತರಿಗೆ ವಸತಿ ಸೌಲಭ್ಯ ಇದ್ದರೂ ಕೂಡ ಇದು ಭಕ್ತರಿಂದ ದೂರ ಉಳಿದಿದೆ. ಇದಕ್ಕೆ ಕಾರಣ ಈ ಸ್ಥಳಕ್ಕೆ ಬರಲು ಭಕ್ತರಿಗೆ ಸೂಕ್ತವಾದ ದಾರಿ ವ್ಯವಸ್ಥೆ ಇಲ್ಲ. ಇದು ಭಕ್ತರಿಂದ ದೂರ ಉಳಿಸಿದ್ದು ಈ ಪುಣ್ಯ ಸ್ಥಳಕ್ಕೆ ದಾರಿ ವ್ಯವಸ್ಥೆ ಕಲ್ಪಿಸುವಂತೆ ಭಕ್ತರು ಮನವಿ ಮಾಡಿದ್ದಾರೆ.
ಏನಿಲ್ಲ ಸರ್, ನಮ್ಮ ತಂದೆಯ ಆಸೆ, ಪೂರ್ವಜರ ಆಸ್ತಿ, ಯಾರೇನು ಸತ್ತ ಏನು ಹೊತ್ಕೊಂಡು ಹೋಗಲ್ಲ. ನಮ್ಮ ತಂದೆಯರ ಆಸ್ತಿಗೆ ಭಂಗ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸುಮ್ಮನಿದ್ವಿ. ಏನಿಲ್ಲ ಸರ್, ನಾವು ಶಿವನ ಭಕ್ತರೇ, ದೇವ್ರದನ್ನ ನಂಬಿಕೆ, ದೇವ್ರದನ್ನ ನಂಬಿಕೆ ಮೇಲೆ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಪೂಜೆ ಮಾಡ್ತೀನಿ ಸರ್, ನಮ್ಮ ತಂದೆಯರು ಇಲ್ದಾಗ ನಾನೇ ಪೂಜೆ ಮಾಡ್ತೇನೆ. ತಂದೆಯರಿದ್ದ ತಂದೆಯರು ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಸರ್. ನಾನು ನೋಡಿದ ಮಟ್ಟಿಗೆ ಎಲ್ಲೂ ಇಲ್ಲ ಸರ್, ಜಿಲ್ಲೆಯಲ್ಲೂ ಎಲ್ಲೂ ಇಲ್ಲ ನಾನು ನೋಡಿದ ಮಟ್ಟಿಗೆ. ಏನಪ್ಪ ಅಂದರೆ ದಾರಿ ಸಮಸ್ಯೆ ನಮಗಷ್ಟೇ. ಭಕ್ತರಿಗೆ ಭಕ್ತರಿಗೆ ಬಂದು ಹೋಗೋಕ್ಕೂ ಭಾಳ ಸಮಸ್ಯೆ.
ನಮ್ಮದು ಶಾಗಲೆ ಸಣ್ಣ ಮಲ್ಲಜ್ಜರ ತೋಟ. ಅವ್ರ ತೋಟದಲ್ಲಿ ಈ ಲಿಂಗು ಮಾಡಿದ್ದಾರೆ. ಸಣ್ಣ ಮಲ್ಲಜ್ಜ ನೀಲಮ್ಮ ಲಕ್ಷದ ಒಂದು ಮುಕ್ತಿ ಮಂದಿರದ ನೋಡಿದೀವಿ, ಮತ್ತು ಇಲ್ಲೇ ನೋಡಿರೋದು. ನಮ್ಮ davanagere ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ ಇವು, ಇಲ್ಲೇ ಮಾಡಿರೋದು.
ನೆಮ್ಮದಿ ಎಲ್ಲ ಸಿಗುತ್ತೆ ತುಂಬ ನೆಮ್ಮ. ಯಾರು ಇಲ್ಲಿ ದಾರಿ ಇರೋದ್ರಿಂದ ಯಾರು ಬರ್ತಾಯಿಲ್ಲ. ದಾರಿ ಇದ್ದರೆ ಯಾರಾದರೂ ಬಂದೇ ಬರ್ತಾರೆ. ದಾರಿ ಇದು ಮಾಡಬೇಕು. ಬಂದು ಹೋದವ್ರಿಗೆ ಇಲ್ಲಿ ಈಡೇರಿಸ್ತಾನೆ ದೇವ್ರು ಭಗವಂತ, ಐತಿ ಶಕ್ತಿ, ನಡಿತೈತೆ ಎಲ್ಲ. ಬಂದರೆ ಬರೋದ್ರಿಂದ ಇಲ್ಲಿ ದಾರಿ ಇಲ್ಲದೆ ಯಾರು ಬರ್ತಾಯಿಲ್ಲ, ಗೊತ್ತಾಗ್ತಾಯಿಲ್ಲ. ಬಂದ್ರೆ ಮುಂದೆ ಎಲ್ಲದು ಶಕ್ತಿ ಐತಿ ಭಗವಂತಂದು.
ಒಟ್ಟಿನಲ್ಲಿ ಸಣ್ಣ ಮಲ್ಲಪ್ಪ ಶಿವನ ಮೇಲಿನ ಅಪಾರ ಭಕ್ತಿಯಿಂದ ಇದೀಗ ಲಕ್ಷದ ಒಂದು ಲಿಂಗಗಳನ್ನು ಪ್ರತಿಷ್ಠಾಪಿಸಿ ಆರಾಧಿಸಿಕೊಂಡು ಬರುತ್ತಿದ್ದು, ಈ ಸ್ಥಳಕ್ಕೆ ಸೂಕ್ತ ದಾರಿ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಸ್ಥಳಕ್ಕೆ ದಾರಿ ವ್ಯವಸ್ಥೆ ಕಲ್ಪಿಸಿಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.